ನಾನು ಪರ್ಮಿಷನ್ ಕೊಡಿಸ್ತೀನಿ ಅಂತ ಹೇಳಿದರು. ಸೈನ್ ಹಾಕ್ಸ್ತೀನಿ, ಕೈ ಹಿಡಿದು ಸೈನ್ ಹಾಕ್ಸ್ತೀನಿ ಅಂತ ಹೇಳಿದ್ರು. ಆ ಕ್ಷಣಕ್ಕೆ ಇವತ್ತು ನಾಳೆ ಇವತ್ತು ನಾಳೆ ಅಂತ ಫಾರೆಸ್ಟ್ ಕ್ಲಿಯರೆನ್ಸ್ ಕೊಡಬೇಕಾಗಿದೆ. ಹೋಗಿ ಭೇಟಿ ಮಾಡಿದ್ದೀನಿ, ಅದು ಕೂಡ ಕಾಯ್ಕೊಂಡು ಕೂತಿದ್ದೀವಿ. ಸೊ ಏನು ಎಲ್ಲ MPsಗೂ ನಾವು ಇದನ್ನೆಲ್ಲ ಬರೆದಿದ್ದೇವೆ, ಮುಖ್ಯಮಂತ್ರಿಗಳು ಕೂಡ ಬರೆದಿದ್ದಾರೆ. ಸೊ ನಾವು ಕೂಡ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಸೆಷನ್ ನಡೆಯೋ ಕೂಡ ಹೋಗಿ ಬರ್ತೀನಿ. ಸೊ ನನ್ನ ಡ್ಯೂಟಿ ನಾನು ಮಾಡ್ತೀನಿ, ಫಲ ಫಲ ಭಗವಂತನ ಬಿಟ್ಟಿದ್ದು.
ಸರ್, ನಮ್ಮ ತೆರಿಗೆ ನಮ್ಮ ಹಕ್ಕು, ಮತ್ತೆ ಹೋರಾಟ ಶುರು ಮಾಡೋದಕ್ಕೆ ತೀರ್ಮಾನ ಮಾಡಿದ್ವಿ.
ಏನು ಹೇಳಿ?
ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ.
ರಾಜ್ಯ ತೆರಿಗೆ ಇದು, ನನ್ನ ತೆರಿಗೆ ಅಲ್ಲ.
ಇಲ್ಲ ಸರ್, ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು.
ರೂಪಿಸ್ತೀವಿ, ಅದನ್ನ ಹೇಳ್ತೀನಿ ನಾನು ನಿಮಗೆ.
ಸರ್, AICC ಅಧ್ಯಕ್ಷರು ಇದ್ರು ಸರ್ ಇಷ್ಟೊತ್ತವರೆಗೂ. ಅರ್ಧ ಗಂಟೆಗೆ ಹೆಚ್ಚು ಕಾಲ AICC ಅಧ್ಯಕ್ಷರು ಕೂತಿದ್ರು ನಿಮ್ ಜೊತೆಗೆ. ಏನಾದ್ರು ಸೂಚನೆ ಕೊಟ್ರ?
ಅವ್ರು ಕಟ್ಟಿದ್ದ ಆಫೀಸ್ ಇದು, ಕೆಳಗಡೆ ಕೃಷ್ಣರಾಯರ ಕಾಲದಲ್ಲಿ ಕಟ್ಟಿದ್ದು, ಇದು ಅವ್ರು ಕಟ್ಟಿದ್ರು. ಅವರು ಸಂತೋಷವಾಗಿ ನೆಮ್ಮದಿಯಾಗಿ 2 ನಿಮಿಷ ಕಾಫಿನೂ ಕುಡಿಬಾರ್ದು ಅವರು.
ಏನಾದ್ರು ಮಾರ್ಗದರ್ಶನ ಮಾಡಿದ್ರ ಸರ್?
ಪಕ್ಕದಕ್ಕೇನೋ ನಾನು ಸುಣ್ಣ ಬಣ್ಣ ಹೊಡಿಸಿದ್ದೀನಿ, ಬರೀ ಮೇಲ್ಗಡೆ ಒಂದು ಮುಖವಾಡ ಚೇಂಜ್ ಮಾಡಿದ್ದೀನಿ ಅಷ್ಟೇ ಆಫೀಸ್ಗೆ, ಮಿಕ್ಕಿದೆಲ್ಲ ಅವ್ರು ಮಾಡಿದ್ದೆ.
ಸಂಘಟನೆ ಬಗ್ಗೆ ಏನಾದರೂ
ಮಾರ್ಗದರ್ಶನ ಮಾಡಿದ್ರ ಅಂತ ಸರ್? ಸಂಘಟನೆ ಬಗ್ಗೆ ಏನಾದ್ರು ಮಾರ್ಗದರ್ಶನ ಮಾಡಿದ್ರ ಅಂತ ಸರ್?
ನೀನು ನಿಮ್ಮ ಫ್ಯಾಮಿಲಿಯವರು ಮಾತಾಡ್ಕೊಂಡು ಯಾರು ಹೊರಗಡೆ ಪಬ್ಲಿಕ್ಕಲ್ಲಿ ಹೇಳ್ತೀರಾ? ಹಾಗೆ ರಾಜ್ಯಾಧ್ಯಕ್ಷರು ರಾಷ್ಟ್ರದ ಅಧ್ಯಕ್ಷರು ಮಾತಾಡಿದ್ದು ಪಬ್ಲಿಕ್ಕಲ್ಲಿ ಚರ್ಚೆ ಮಾಡೋಕ್ಕಾಗ್ತದಾ?
ಫ್ಯಾಮಿಲಿ ಬೇರೆ, ಪಾಲಿಟಿಕ್ಸ್ ಬೇರೆ ಅಲ್ಲ.
ಇಲ್ಲ, ಪಾಲಿಟಿಕ್ಸ್ ಸರ್ ಎಲ್ಲ ತಣ್ಣಗಾದ್ಮೇಲೂ ಕೂಡ ಅಷ್ಟು ರಹಸ್ಯವಾಗಿ ಮಾತಾಡುವಂತ ಪರಿಸ್ಥಿತಿ ಇದೆಯಾ ಕಾಂಗ್ರೆಸ್?
ನಮ್ದು ಕುಟುಂಬ ರೀ, Congress is a family.
ತಣ್ಣಗಾಗಿರೋದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀವಿ.
ಕುಟುಂಬದಲ್ಲಿ ಸರ್, ಕುಟುಂಬದಲ್ಲಿ ಕೆಲವು ದಿನಗಳ ಹಿಂದೆ ದಾಯಾದಿ ಕಲಹ ನಡೀತಿತ್ತಲ್ಲ sir.
Nothing nothing. Chief minister ಅಲ್ಲೇ ಹೇಳಿದ್ದಾರೆ, ತೆರೆ ಮರೆ ಎಲ್ಲ ಕಂಪ್ಲೀಟ್ ಸ್ಕ್ರೀನ್ ಎಲ್ಲ ಎಳೆದು ಓಪನ್ ಮಾಡಿ ನಿಮ್ಮ ಮುಂದೆ ಇಟ್ಬಿಟ್ಟಿದ್ದಾರೆ. ಅಲ್ಲಿ ವಾಣಿ ವಿಲಾಸ್ ಸಾಗರದಲ್ಲೇ ಹೇಳಿದ್ದಾರೆ.
ಎಲ್ಲವೂ ಶಾಂತ.
Okay, thank you, all the best, good luck, ನಮಸ್ಕಾರ.
One in English, separate.
For English only I given you, I joined, I mixed and I given one more you want.
I know, I want few more questions.
ಬೆಳಗ್ಗೆ ಬಂದಿದ್ದ ಮಾತಾಡಿದ್ದು ಚೆನ್ನಾಗಿ ಸ್ಪೋಕನ್ ಚೆನ್ನಾಗಿ ಬಂತು. ಅದು ಪುನಃ ಅವ್ರು ಹಿಂದಿನ English, you are in English,
Yes, sir.
Manju?
Sir, so today Mallikarjun Kharge sir said, Constitution has been